ಸ್ನೇಹಿತರೆ, ನಿನ್ನೆ ದಿನ ನಮ್ಮ ಮನೆಗೆ ನೆಂಟರು ಬಂದವಾಗ ಯಾವ್ಯಾವ ಅಡುಗೆಗಳನ್ನು ಮಾಡಿದ್ದೆ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನೆಲ್ಲಿಕಾಯಿಯ ತೊಂಬಳಿ, ಗುಟ್ಟೆಗೆಣಸಿನ ಹಸಿ, ಇದು ಮಿಶ್ರ ತರಕಾರಿಯ ಹುಳಿ, ಹಾಗೆ ಕೆಂಪು ಹೊನಗೊನೆ ಮತ್ತು ಹೆಸರು ಕಾಳು ಹಾಕಿ ಮಾಡಿದ ರಸಪಲ್ಯ, ಜೊತೆಗೆ ಮನೆಯಲ್ಲಿಯೇ ಮಾಡಿದ ಹಲಸಿನಕಾಯಿಯ ಹಪ್ಪಳವನ್ನು ಕರಿದಿದ್ದು. ನೆಂಟರು ಬಂದವಾಗ ಸಿಹಿಗಾಗಿ ನಾನು ಈ ಗೆಣಸಲೆಯನ್ನು ಮಾಡಿದ್ದೆ. ನೋಡಿ, ಈ ರೀತಿಯಾಗಿ ಬಂದಿತ್ತು. ಅತಿಥಿಗಳು ಬಂದವಾಗ ಸಿಹಿಯನ್ನು ಮಾಡಬೇಕೆಂದರೆ ದಿಢೀರಂತ ರವೆಯಲ್ಲಿ ಮಾಡುವ ಈ ಗೆಣಸಲೆಯು ರುಚಿಯಾಗಿರುವುದಷ್ಟೇ ಅಲ್ಲದೆ ಮಾಡಲು ಸುಲಭವಾಗಿರುತ್ತದೆ. ಗೆಣಸಲೆಯನ್ನು ಮಾಡುವ ವಿಧಾನವು ನಿಮಗೆ ಪೂರ್ತಿಯಾಗಿ ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ ಹಾಕಿದ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಬಹುದು. ಗೋಧಿ ರವೆಯನ್ನು ಬೆಲ್ಲ ಮತ್ತು ನೀರು ಉಪ್ಪಿನೊಡನೆ ಕಾಯಿಸಿಕೊಂಡು ಗೆಣಸಲೆ ಎಲೆಯಲ್ಲಿ ಹಚ್ಚಿ ಅದಕ್ಕೆ ಕಾಯಿ ತುರಿ ಬೆಲ್ಲವನ್ನು ತುಂಬಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿಕೊಳ್ಳಬೇಕಾಗುತ್ತದೆ. ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಮೊದಲಿಗೆ ಬಿಸಿ ಮಾಡಿ ನಂತರ ಈ ಮಡಿಸಿಟ್ಟ ಗೆಣಸಲೆಯನ್ನು ಇಟ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸಿದರೆ ಘಮಘಮಿಸುವ ಗೆಣಸಲೆಯು ಸಿದ್ಧವಾಗುತ್ತದೆ. ಹವ್ಯಕರಲ್ಲಿ ಮಾಡುವ ಈ ವಿಶೇಷ ರೀತಿಯ ಗೆಣಸಲೆಯನ್ನು ತುಪ್ಪ ಹಾಕಿ ತಿಂದರೆ ತುಂಬ ರುಚಿಯಾಗಿರುತ್ತದೆ. ಮನೆ ಮನೆಗಳಲ್ಲಿ ಈ ರೀತಿಯಾದ ಗೆಣಸಲೆಯನ್ನು ಮಾಡುತ್ತಿರುತ್ತಾರೆ. ಮುಂದಿನ ವಿಡಿಯೋದಲ್ಲಿ ಕೇರಳದಲ್ಲಿ ಇನ್ನೊಂದು ರೀತಿಯಲ್ಲಿ ಮಾಡುವ ಗೆಣಸಲೆಯನ್ನು ಹಂಚಿಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಇರುತ್ತದೆ. ಇದು ವಿಭಿನ್ನ ಪರಿಮಳವನ್ನು ಹೊಂದಿರುವ ಹಲಸಿನ ಹಣ್ಣಿನ ತೊಳೆಯನ್ನು ಹಾಕಿ ಮಾಡಿದ ಗೆಣಸಲೆಯಾಗಿರುತ್ತದೆ. ಮುಂದಿನ ವಿಡಿಯೋದಲ್ಲಿ ಈ ಬಗ್ಗೆ ಹಂಚಿಕೊಳ್ತೀನಿ. ನಾನೀಗ ಕೆಂಪು ಹೊನಗೊನೆಯ ರಸಪಲ್ಯವನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಇದು ನೋಡಿ, ಮೈಸೂರಿನಲ್ಲಿ ಮಗಳ ಮನೆಯಲ್ಲಿ ಹಾಕಿದಂತಹ ಕೆಂಪು ಹೊನಗೊನೆ. ಈ ಸೊಪ್ಪು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೀವು ಕುಂಡದಲ್ಲಿಯೂ ಸಹ ಬೆಳೆಸಿಕೊಳ್ಳಬಹುದು. ಎಳೆಯದಿರುವಾಗ ಹಸಿರಾಗಿರುತ್ತದೆ. ಈ ಬಲಿತ ದಂಟನ್ನು ನೆಟ್ಟರೆ ಸಾಕಾಗುತ್ತೆ. ತುಂಬ ಹರಡಿಕೊಂಡು ಬೆಳೆಯುವಂತಹ ಸಸ್ಯವಾಗಿದೆ. ಸುಲಭವಾಗಿ ಮತ್ತು ಆರೋಗ್ಯಕರವಾಗಿ ಬೆಳೆಯುವಂತಹ ಈ ಹೊನಗೊನೆ ಸೊಪ್ಪನ್ನು ಎಳೆಯ ಕುಡಿಯನ್ನಷ್ಟೇ ಕೊಯ್ದು ತೆಗೆದುಕೊಂಡರೆ ಅಡುಗೆ ಮಾಡಲು ಸುಲಭವಾಗುತ್ತದೆ. ಈ ಕೆಂಪು ಹೊನಗೊನೆ ಸೊಪ್ಪಿನೊಡನೆ ಮೊಳಕೆ ಬಂದ ಹೆಸರು ಕಾಳನ್ನು ಹಾಕಿ ಮಾಡಿದರೆ ತುಂಬ ರುಚಿಯಾಗಿರುತ್ತದೆ. ಹೆಸರು ಕಾಳನ್ನು ನೆನೆಸಿ ಮೊಳಕೆ ಬರಿಸಿಟ್ಟುಕೊಳ್ಳಿ. ಮಸಾಲ ಪಲ್ಯ ಅಥವಾ ರಸ ಪಲ್ಯವನ್ನು ಮಾಡುವ ವಿಧಾನವನ್ನು ನೋಡೋಣ. ಈ ಹೊನಗೊನೆ ಸೊಪ್ಪನ್ನು ಎಳೆದಿರುವುದನ್ನಷ್ಟೇ ತೆಗೆದುಕೊಂಡು ನೀರಿನಲ್ಲಿ ಚೆನ್ನಾಗಿ ತೊಳೆದು ಅದನ್ನು ಸಣ್ಣದಾಗಿ ಹೆಚ್ಚಿಟ್ಟುಕೊಳ್ಳಿ. ಈ ಹೊನಗೊನೆ ಸೊಪ್ಪನ್ನು ಹರಿವೆ ಸೊಪ್ಪಿನಂತೆ ಗೊಜ್ಜು, ತೊಂಬಳಿ, ಪಲ್ಯ, ಸಾರು, ಹುಳಿ ಇತ್ಯಾದಿಗಳೆಲ್ಲ ಮಾಡಬಹುದು. ತುಂಬ ರುಚಿಯಾಗಿರುತ್ತದೆ. ನಂತರ ಒಂದು ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡು ಉದ್ದಿನಬೇಳೆ, ಸಾಸಿವೆ, ಕರಿಬೇವನ್ನು ಹಾಕಿ ಒಗ್ಗರಣೆಯನ್ನು ತಯಾರಿಸಿಕೊಂಡು ಈ ಮೊಳಕೆ ಬಂದ ಹೆಸರು ಕಾಳನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಮುಚ್ಚಳ ಮುಚ್ಚಿ ಬೇಯಿಸಿಕೊಳ್ಳಿ. ಕುಕ್ಕರ್ನಲ್ಲಿಯೂ ಬೇಯಿಸಬಹುದು. ಕುಕ್ಕರ್ನಲ್ಲಿ ಬೇಗನೆ ಬೆಂದು ಮೆದುವಾಗಿ ಬಿಡುತ್ತದೆ. ಆದರೆ ಈ ರೀತಿ ಮಾಡೋದರಿಂದ ಕಾಳು ಚೆನ್ನಾಗಿ ಬೆಂದು ಉದುರು ಉದುರಾಗಿದ್ದರೂ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದ ನಂತರ ಇದರೊಟ್ಟಿಗೆ ನಾವು ಕತ್ತರಿಸಿಟ್ಟ ಈ ಹೊನಗೊನೆ ಸೊಪ್ಪನ್ನು ಹಾಕಿ ಇನ್ನೊಮ್ಮೆ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಇವೆಲ್ಲ ಇವೆರಡನ್ನು ಮಿಶ್ರಣ ಮಾಡಿಕೊಂಡು ಇನ್ನೊಮ್ಮೆ ಮುಚ್ಚಳ ಮುಚ್ಚಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ಇದು ಈಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಮಸಾಲೆಯನ್ನು ನಾವು ತಯಾರಿಸಿಕೊಳ್ಳೋಣ. ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ ಯಾವುದನ್ನು ಉಪಯೋಗಿಸದೆ ಮಾಡುವಂತಹ ಮಸಾಲೆಯನ್ನು ತಯಾರಿಸ್ತಾ ಇದ್ದೀನಿ. ಉದ್ದಿನಬೇಳೆ, ಕೊತ್ತಂಬರಿ, ಸಾಸಿವೆ, ಸ್ವಲ್ಪ ಜೀರಿಗೆ ಹಾಗೂ ಸ್ವಲ್ಪ ಕಾಳು ಮೆಣಸನ್ನು ಹಾಕಿ ಮೆಣಸಿನಕಾಯಿಯೊಟ್ಟಿಗೆ ಕೆಂಪಗಾಗುವಂತೆ ಹುರಿದು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದರೊಟ್ಟಿಗೆ ಸ್ವಲ್ಪ ತೆಂಗಿನ ತುರಿ ಮತ್ತು ಹುಣಸೆ ಹಣ್ಣನ್ನು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಬೇಯುತ್ತಿರುವ ಹೊನಗೊನೆ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಈ ರುಬ್ಬಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕುದಿಸಿ ಬೇ ತಕ್ಕಷ್ಟು ನೀರನ್ನು ಹಾಕಿಕೊಳ್ಳಿ. ನಂತರ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಕೆಂಪು ಹೊನಗೊನೆ ಮತ್ತು ಹೆಸರು ಕಾಳಿನ ಮಸಾಲ ರಸ ಪಲ್ಯವು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ. ಇದನ್ನು ರೊಟ್ಟಿ, ಚಪಾತಿ, ದೋಸೆಯೊಡನೆ ಸಹ ತಿನ್ನಬಹುದು. ನಮ್ಮ ಹವ್ಯಕರ ಅಡುಗೆಯ ಈ ವಿಶೇಷತೆಯನ್ನು ನಿಮ್ಮೊಡನೆಯೂ ಹಂಚಿಕೊಳ್ತಾ ಇದ್ದೀನಿ. ಊಟ ಮಾಡಿದವರೆಲ್ಲ ರುಚಿಯಾಗಿತ್ತು ಅಂತ ಹೇಳಿದ್ದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಹವ್ಯಕರಲ್ಲಿ ಪ್ರತಿದಿನವೂ ಮಾಡುವಂತಹ ಇನ್ನೊಂದು ತೊಂಬಳಿಯ ವಿಧಾನವನ್ನು ತೋರಿಸ್ತೀನಿ. ಇದು ಮಾಚಿಪತ್ರೆ ಅನ್ನುವ ಒಂದು ಔಷಧೀಯ ಗಿಡವಾಗಿದೆ. ಇದರಿಂದ ತೊಂಬಳಿ, ಚಟ್ನಿ, ಹಾಗೆಯೇ ಜಂತು ಹುಳದ ಬಾಧೆ ಅಥವಾ ಹೊಟ್ಟೆ ನೋವು ಇದ್ದವಾಗ ಈ ಚಿಗುರೆಲೆಯನ್ನು ತೆಗೆದು ಸ್ವಚ್ಛ ಮಾಡಿಕೊಂಡು ಕೈಯಿಂದ ಈ ರೀತಿಯಾಗಿ ತಿರುಚಿ ಅಥವಾ ಜಜ್ಜಿ ಇದರ ರಸವನ್ನು ತೆಗೆದು ಅದರೊಟ್ಟಿಗೆ ಸ್ವಲ್ಪ ಜೇನುತುಪ್ಪ ಹಾಕಿ ಮಕ್ಕಳಿಗೆ ಕುಡಿಸುವುದರಿಂದ ಜಂತು ಹುಳದ ಬಾಧೆಯು ಬೇಗನೆ ವಾಸಿಯಾಗುತ್ತದೆ. ಈ ಗಿಡವನ್ನು ಸಹ ಸ್ವಲ್ಪ ಬಲಿತ ದಂಟನ್ನು ನೆಲದಲ್ಲಿ ಅಥವಾ ಪಾಟ್ಗಳಲ್ಲಿ ಹಾಕಿ ಸುಲಭವಾಗಿ ಬೆಳೆಸಿಕೊಳ್ಳಬಹುದು. ಇಂತಹ ಔಷಧೀಯ ಗುಣವನ್ನು ಹೊಂದಿರುವ ಈ ಸಸ್ಯವನ್ನು ಉಪಯೋಗಿಸಿ, ಅಂದರೆ ಗಿಡದ ಚಿಗುರೆಲೆಯನ್ನು ಉಪಯೋಗಿಸಿ ತೊಂಬಳಿಯನ್ನು ಮಾಡುವ ವಿಧಾನವನ್ನು ನೋಡೋಣ. ಸ್ವಚ್ಛಗೊಳಿಸಿದ ಈ ಚಿಗುರೆಲೆಗಳನ್ನು ತಂದು ಅದಕ್ಕೆ ಒಂದು ಬಾಣಲೆಯಲ್ಲಿ ಹಾಕಿ ಸ್ವಲ್ಪ ತುಪ್ಪ ಮತ್ತು ಜೀರಿಗೆ, ಕಾಳು ಮೆಣಸನ್ನು ಹಾಕಿ ಹಸಿ ವಾಸನೆ ಹೋಗುವ ತನಕ ಹುರಿದುಕೊಳ್ಳಬೇಕು. ಪ್ರತಿನಿತ್ಯವೂ ಹವ್ಯಕರಲ್ಲಿ ಇಂತಹ ಒಂದು ತೊಂಬಳಿ ಇರಬೇಕಾಗುತ್ತದೆ. ಮೊದಲಿನ ಅನ್ನಕ್ಕೆ ತೊಂಬಳಿಯನ್ನು ಹಾಕಿ ಊಟ ಮಾಡುವ ರೂಢಿಯು ನಾವು ನಗರದಲ್ಲಿದ್ದರೂ ಊರಿನಿಂದ ತಂದಿದ್ದಾಗಲಿ ಅಥವಾ ಪಾಟ್ಗಳಲ್ಲಿ ಬೆಳೆದ ಇಂತಹ ಸಸ್ಯಗಳನ್ನು ಉಪಯೋಗಿಸಿ ತೊಂಬಳಿಯನ್ನು ಮಾಡುವ ರೂಢಿಯನ್ನು ಇಟ್ಟುಕೊಂಡಿದ್ದೇವೆ. ಈ ರೀತಿ ಸಾತ್ವಿಕ ಆಹಾರವನ್ನು ಮೊದಲಿನ ಅನ್ನಕ್ಕೆ ಊಟ ಮಾಡೋದ್ರಿಂದ ಆಹಾರವು ಬೇಗನೆ ಪಚನವಾಗುತ್ತದೆ. ಈ ಹುರಿದ ಮಸಾಲೆಯನ್ನು ಆರಿದ ನಂತರ ಮಿಕ್ಸಿ ಜಾರಿಗೆ ತೆಂಗಿನ ತುರಿ ಮತ್ತು ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಿ. ನಂತರ ತಕ್ಕಷ್ಟು ನೀರು ಮತ್ತು ಇದಕ್ಕೆ ಕಡೆದ ಮಜ್ಜಿಗೆಯನ್ನು ಹಾಕಿ ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ಮಾಚಿಪತ್ರೆಯ ತೊಂಬಳಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ. ಕೆಲವರು ಊಟಕ್ಕೆ ಕೂತಾಗ ಈ ತೊಂಬಳಿಯನ್ನು ಕುಡಿಯುವ ರೂಢಿ ಇದೆ. ಆವಾಗ ಇದನ್ನು ಸೋಸಿಕೊಂಡು ಕುಡಿಯಿರಿ. ಮುಂದಿನ ವಿಡಿಯೋದಲ್ಲಿ ಗೆಳತಿ ಸೌಖ್ಯ ತಲ್ಕಾಲ್ಕೊಪ್ಪ ಅವರು ಮಾಡಿದಂತಹ ಐವತ್ತು ರೀತಿಯ ತೊಂಬಳಿಯ ವಿಡಿಯೋವನ್ನು ಹಂಚಿಕೊಳ್ತೀನಿ. ನೀವು ಸಹ ಯಾವ ತೊಂಬಳಿಯನ್ನು ಊಟ ಮಾಡುತ್ತೀರಿ ಅನ್ನೋದನ್ನು ಸಹ ಹಂಚಿಕೊಳ್ಳಿ. ಹವ್ಯಕರಲ್ಲಿ ಒಂದು ಮಾತಿದೆ, ಊಟಕ್ಕೆ ತೊಂಬಳಿ ಹೊದೆಯಲು ಕಂಬಳಿ ಇದ್ದರೆ ಹವ್ಯಕರಿಗೆ ಸ್ವರ್ಗ ಅಂತ. ಇಂತಹ ಆರೋಗ್ಯಕರವಾದ ತೊಂಬಳಿಯನ್ನು ನೀವು ಮಾಡಿ ನೋಡಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ನಮ್ಮ ಹವ್ಯಕರಲ್ಲಿ ಮಾಡುವ ಅಡುಗೆಯ ಯಾವುದಾದರೂ ವಿಧಾನವು ಬೇಕಿದ್ದಲ್ಲಿ ತಿಳಿಸಿದರೆ ಆ ಅಡುಗೆಯನ್ನು ಮಾಡಿ ಹಂಚಿಕೊಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.